Hi, hello, ನಮಸ್ತೆ. ಎಲ್ಲರೂ ಹೆಂಗದಿರಿ? ನಾವು ಆರಾಮದೀವಿ, ನಾವು ಭಾಳ ಚಲೋ ಅದೀವಿ. ಇವತ್ತು ನಮ್ಮ ಪಯಣ ಹೊಂಟೈತಿ ಶತಾಬ್ದಿ ಟ್ರೈನ್ ಒಳಗೆ, ಅಂದ್ರೆ ಊರಿಗೆ ಹೊಂಟೇವಿ. ಸೊ ನನ್ನ ತಂಗಿದು ಕುಬ್ಸ ಕಾರ್ಯಕ್ರಮಕ್ಕೆ ಹೋಗೋಕೆ ಆಗಿರಲಿಲ್ಲ, ದೊಡ್ಡ ಕುಬ್ಸ ಕಾರ್ಯಕ್ರಮಕ್ಕೆ ಎಕ್ಸಾಮ್ ನಡೀತಿತ್ತು. ಸೊ ಹಾಗಾಗಿ ಇವಾಗ ಹೊಂಟಿದ್ದೀವಿ. ಎಲ್ಲ ನಾವು ಸಂಬಂಧಿಕರು ಬಂದು ಕುಬ್ಸ ಮಾಡ್ತೀವಲ್ಲ ಮನೆಗೆ, ಮಾಡಕ್ಕೆ ಇಕ್ಕದಂತ ಹೇಳ್ತಾರೆ ನಮ್ಮ ಕಡೆ. ಸೊ ಅದಕ್ಕೆ ಹೊಂಟೀವಿ. ಸೊ ಟ್ರೈನ್ ಹಿಡಿದು ಒಂದು ಬಸ್ ಹತ್ತಿ, ಸೊ ಮಾಮ ಬಂದಿದ್ರು ಪಿಕ್ ಮಾಡೋಕೆ, ಮಾಮ ಕೊಟ್ಟು ಹೊಂಟ್ವಿ. ಅಲ್ಲಿ ನೋಡ್ರಿ ಮಂಗ್ಯ ಹೆಂಗೆ ಹೊಂಟೈತೆ ರೋಡ್ನಾಗ, ಭಯ ಆಗ್ಬಿಟ್ಟಿತ್ತು ಎಲ್ಲಿ ನಿಂತು ನಮ್ಮನ್ನ ಏನಾರು ಇದು ಮಾಡ್ತದಪ್ಪ ಅಂತ. ಸದ್ಯ ಅದು ಹೋತು ಓಡಿ, ಅದ್ರ ಹಿಂದೆ ನಾವು ಹೋದ್ವಿ. ಹಳ್ಳಿ ಹಾಡು ತಂದಾನನ, ಹಳ್ಳಿ ಹಾಡು ತನನಾನನ ಅಂತ ಹಾಡು ನೆನಪಾಗುತ್ತೆ ಈ ಹಚ್ಚ ಹಸಿರು ನೋಡ್ತಾ ಇದ್ದರೆ. ಅದರ ಏನಂತಂದ್ರೆ ನಮ್ಗೆ ಸಿಟಿ ಒಳಗೆ ಇರೋದು ಅಷ್ಟು ಇಷ್ಟ ಇಲ್ಲ, ಬಟ್ ಹಳ್ಳಿ ಒಳಗೆ ಇರ್ಬೇಕಂತ ಭಾಳ ಇಷ್ಟ. ಬಟ್ ಏನು ಮಾಡೋದು, ಲೈಫ್ ಜಾಬ್ ಅಪರ್ಚುನಿಟೀಸ್ ಎಲ್ಲ ಸಿಟಿ ಒಳಗೆ ಅದಾವಲ್ಲ. ಸೊ ಹಾಗಾಗಿ ನಾವು ಸಿಟಿ ಒಳಗೆ ಅದ್ವಿ. ಸೊ ನೋಡ್ರಿ ಹಿಂಗೆ ಹಳ್ಳೀಲಿ ಬೈಕಲ್ಲಿ ಬ್ಯಾಗ್ ಹಾಕ್ಕೊಂಡು ಮಗಳನ್ನ ಕರ್ಕೊಂಡು ಮಾಮಾರ್ ಕೊಟ್ಟು ಹೊಂಟೇವಿ. ಫೈನಲಿ ಮನೆಗೆ ಬಂದ್ವಿ, ರೀಚ್ ಆದ್ವಿ, ಫ್ರೆಶ್ ಅಪ್ ಆದ್ವಿ. ಕಾರ್ಯಕ್ರಮ ಸ್ಟಾರ್ಟ್ ಆಗೇ ಹೋಯಿತು. ಸೊ ಇವಳೇ ನನ್ನ ತಂಗಿ, ನನ್ನ ಖಾಸ್ ಚಿಕ್ಕಮ್ಮನ ಮಗಳು, ಅಂದರೆ ನಮ್ಮ ಮಮ್ಮಿಯವರ ತಂಗಿಯ ಮಗಳು ಅರ್ಚು. ಸೊ ಆಕಿದು ದೊಡ್ಡ ಕುಬ್ಸಕ್ಕೆ ಬರೋಕ್ಕಾಗಿಲ್ಲ ನಾ ಹೇಳ್ದಂಗೆ. ಸೊ ಒಬ್ಬೊಬ್ರಾಗಿ ಒಬ್ಬೊಬ್ಬರಾಗಿ ಕುಂಕುಮ ಹಚ್ಚಿ ಆಕಿಗೆ ಉಡಿ ತುಂಬಿ ಅವ್ರು ಏನು ತಂದಿದ್ರು ಅದನ್ನು ಕೊಟ್ಟು ಗಿಫ್ಟ್ನ ಆರತಿ ಮಾಡಕ್ಕಂತಿದ್ರು. ಸೊ ಭಾಳ ಚೆನ್ನಾಗಿತ್ತು. ಆ್ಯಕ್ಚುಲಿ ನನಗೆ ಬೆಳಗ್ಗೆ ಅಷ್ಟರ ಬೆಳಗ್ಗೆ ಎದ್ದು ಹೋಗಿ ಟಯರ್ಡ್ ಆಗಿತ್ತು ಅಂತ ಏನು ಅನಿಸ್ಲೇ ಇಲ್ಲ. ಸಂಬಂಧಿಕರೆಲ್ಲರೂ ಬಂದಾಗ ನಮ್ಮ ಟಯರ್ಡ್ನೆಸ್ ಎಲ್ಲ ಹೋಗ್ಬಿಡುತ್ತೆ ಅಂತ ಹೇಳ್ತಾರಲ್ಲ, ಅದು ಖರೆ ನಿಜ. ಸೊ ಹಾಗೆ ಮಾತಾಡ್ಕೊಂಡು ಅದು ಇದು ಹೇಳ್ಕೊಂಡು ಕೊನೆಗೂ ನಮ್ಮ ಶಾಂತವರು ಪದ ಸ್ಟಾರ್ಟ್ ಮಾಡಿದ್ರು. ನೋಡಿ ಹೆಂಗೆ ಹೆಂಗೈತಿ ಅಂತ ಹೇಳಿ.
ಹರದಾರಿ ತಂದ ಹರದಾರಿ ತಂದ ನೀವು ಎರದೀರಿ ಬಂದ, ನೀವು ಎರದೀರಿ ಬಂದ.
ಹ್ಮ್, ಸಾಫ್ಟ್ ಸಿಲ್ಕ್ ಅದು ಅದೇ ತರದ. ಕುಂಕುಮ ಹಚ್ಚಬಾರ್ದು ತಗೋ.
ನಾರಿ ಮಡದಿ ರುಕ್ಮಣಿಗೆ, ಮಡದಿ ರುಕ್ಮಣಿಗೆ, ಜಯ ಜಡಿಯೊಳ ರಾಣಿಗೆ, ಜಯ ಜಡಿಯೊಳ ರಾಣಿಗೆ.
ಕಾಲ್ ನಿಂತಾಳೆ. ವಿಡಿಯೋ ಕಾಣಿಸಲ್ಲ. ಏ ಗಿರ್ಜಮ್ಮಂದ್ ಆಯ್ತಾ?
ನಾರಿ ಮಡದಿ ತಂದ ಜಡಿಯೊಳ ರಾಣಿಗೆ, ಜಯ ಜಡಿಯೊಳ ರಾಣಿಗೆ.
ಅಕ್ಕ ಈ ಕಡೆ ನೋಡು.
ಮಡದಿ ರುಕ್ಮಣಿಗೆ
ಬಿಟ್ಟು ಬಸಪ್ಪರ.
ಹಾಕಿರಿ ಬಂದ, ನೀವು ಹಾಕಿರಿ ಬಂದ.
ಏನು ಆ ತಂಗಿ ಫೋನ್
ದಾಗಿ ಉಡ ನೀನು ಕಂದನ್ನ ಪಡೆಯ, ನೀನು ಕಂದನ್ನ ಪಡೆಯ. ಉಡಿಯ ತುಂಬೀರ ನಾರಿ ಮಡದಿ ರುಕ್ಮಣಿಗೆ, ಮಡದಿ ರುಕ್ಮಣಿಗೆ, ಎನ್ನ ಜಡಿಯೊಳ ರಾಣಿಗೆ, ಎನ್ನ ಜಡಿಯೊಳ ರಾಣಿಗೆ. ಉಡಿಯ ತುಂಬೀರ ನಾರಿ ಮಡದಿ ರುಕ್ಮಣಿಗೆ.
ಫೋಟೋ ತೆಗೆ.
ಹಸರ ಪೈಠಾಣ ಸೀರೆ ಹೊಸನಾಗಿ ಉಡ, ಹಸರ ಪೈಠಾಣ ಸೀರೆ ಹೊಸನಾಗಿ ಉಡ, ಹೊಸನಾಗಿ ಉಡ, ನೀನು ಶಿಶುವನ್ನ ಪಡೆಯ, ನೀನು ಶಿಶುವನ್ನ ಪಡೆಯ.
ಅಂಟಿದು ಫೋಟೋ ತೆಗೀರಿ.
ಉಡಿಯ ಜಡಿಯೊಳ ರಾಣಿಗೆ, ಎನ್ನ ಜಡಿಯೊಳ ರಾಣಿಗೆ, ಉಡಿಯ ತುಂಬೇರಿ ನಾರಿ ಮಡದಿ.
ಹಂಗ ಇವಳಲ್ಲ.
ಹಾ, ಎಸ್. ಇಲ್ಲ ತಿರುಗು, ಅಲ್ಲಿ ನಿಂತ್ಕೊಂಡು ಫೋಟೋ ತೆಗಿತೀನಿ.
ಹೋದಾಳೆಲ್ಲಮ್ಮ.
ಶಿವನ ಸದರಿಗೆ ಹೋದಾಳೆಲ್ಲಮ್ಮ.
ಎಂದಿಲ್ಲದೆಲ್ಲಮ್ಮ ಹಿಂದ್ಯಾಕ ಬಂದೆವ ಕೊಂಡಾರಗೊಳ್ಳ ಮಣಿ ಚೌಕೆಲ್ಲಮ್ಮ, ಕೊಂಡಾರಗೊಳ್ಳ ಮಣಿ ಚೌಕೆಲ್ಲಮ್ಮ.
ಕುಂಡರಗೊಳ್ಳ ಮಣಿ ಚೌಕೆಲ್ಲಮ್ಮ.
ಕುಂದ್ರಾಕು ಬಂದಿಲ್ಲ ನಿಂದ್ರಾಕು ಬಂದಿಲ್ಲ, ಮಕ್ಕಳ ಫಲವ ಕೊಡ ಶಿವನ ನನಗ, ಮಕ್ಕಳ ಫಲವ ಕೊಡ ಶಿವನ ನನಗ.
ಮಕ್ಕಳ ಫಲವ ಕೊಡ ಶಿವನ ನನಗ.
ಕೊಟ್ಟಾರ ಕೊಡವೇನಿ ಕದಲ್ಲ ಮಗ ನಿನಗ ಇದರಾಗೆಲ್ಲಮ್ಮ, ಆ ಮಗ ನಿನಗ ಇದರಾಗೆಲ್ಲಮ್ಮ.
ಆ ಮಗ ನಿನಗ ಎದರಾಗೆಲ್ಲಮ್ಮ.
ಮುಂಜಾನೆ ಹೋಟಲಿ ಸಂಜೆಲಿ ಸಾಯಲಿ ಬಂಜಂಬ ಸಾಲ ಬಿಡ ಶಿವನ ನನಗ, ಬಂಜಂಬ ಸಾಲ ಬಿಡ ಶಿವನ ನನಗ.
ಬಂಜಮ್ಮ ಸಾಲ ಬಿಡ ಶಿವನ ನನಗ.
ಉತ್ತತಿ ತರಸೇನಿ ಉಡಿಯಾರ ತುಂಬೇನೆ ಕೊಟ್ಟೇನೆಲ್ಲವ್ವ ಫಲಗಳ ರಾಮ, ಕೊಟ್ಟೇನೆಲ್ಲವ್ವ ಫಲಗಳ ರಾಮ.
ಕೊಟ್ಟೇನೆಲ್ಲವ್ವ ಫಲಗಳ ರಾಮ.
ಒಂದಂಬ ತಿಂಗಳಿಗೆ ಒಂದೇನ ಬಯಸ್ಯಾಳ, ಒಂದೇಲಿ ವರದ ಎಳೆ ಉಣಸೆಲ್ಲಮ್ಮ, ಒಂದೇಲಿ ವರದ ಎಳೆ ಉಣಸೆಲ್ಲಮ್ಮ.
ಒಂದೇಲಿ ವರದ ಎಳೆ ಉಣಿಸೆಲ್ಲಮ್ಮ.
ಎರಡಂಬ ತಿಂಗಳಿಗೆ ಎರಡೇನ ಬಯಸ್ಯಾಳ, ಎರಡೇ ಹೊಲದಾನ ಎಳೆ ಸೋತೆಲ್ಲಮ್ಮ, ಎರೆಯ ಹೊಲದಾನ ಎಳೆ ಸೋತೆಲ್ಲಮ್ಮ.
ಕೆರೆಯ ಹೊಲದಾನ ಎಳೆ ಸೌತೆಲ್ಲ.
ಮೂಡಲ ದಿಕ್ಕ ಮಗಿ ಮಾವೆಲ್ಲಮ್ಮ, ಮೂಡಲ ದಿಕ್ಕ ಮಗಿ ಮಾವೆಲ್ಲಮ್ಮ.
ಮೂಡಲ ದೀಕ ಮಗಿಮಾವೆಲ್ಲಮ್ಮ.
ನಾಲ್ಕಂಬ ತಿಂಗಳಿಗೆ ನಾಲ್ಕೇನ ಬಯಸ್ಯಾಳ, ಕಾಕಿಯ ಅಣ್ಣ ಕೈಯ ತುಂಬೆಲ್ಲಮ್ಮ, ಕಾಕಿಯ ಅಣ್ಣ ಕೈಯ ತುಂಬೆಲ್ಲಮ್ಮ.
ಕಾಕಿಯ ಹಣ್ಣ ಕೈಯ ತುಂಬೆಲ್ಲಮ್ಮ.
ಐದಂಬ ತಿಂಗಳಿಗೆ ಐದೇನ ಬಯಸಾಳ, ಕೊಯ್ದ ಮಲ್ಲಿಗೆ ನೆನೆದಂಡೆಲ್ಲಮ್ಮ, ಕೊಯ್ದ ಮಲ್ಲಿಗೆ ನೆನೆದಂಡೆಲ್ಲಮ್ಮ.
ಕೊಯ್ದ ಮಲ್ಲಿಗೆ ನೆನೆದಂಡೆಲ್ಲಮ್ಮ.
ಆರಂಭ ತಿಂಗಳಿಗೆ ಯಾರೇನ ಬಯಸಾಳ, ಆರಿದ ಬಾನ ಕೆನೆ ಮೊಸರೆಲ್ಲಮ್ಮ, ಆರಿದ ಬಾನ ಕೆನೆ ಮೊಸರೆಲ್ಲಮ್ಮ.
ಆರ್ಯನೆ ಮೊಸರೆಲ್ಲಮ್ಮ.
ಏಳಂಬ ತಿಂಗಳಿಗೆ ಏಳೇನ ಬಗಸ್ಯಾಳ, ಹೇಳಿ ಕಳವೆ
ಹೇಳಿ ಕಳವ್ಯಾಳ ತವರಿಗೆಲ್ಲಮ್ಮ.
ಎಂಟಂಬ ತಿಂಗಳಿಗೆ ಎಂಟೇನ ಬಯಸ್ಯಾಳ, ಸೊಂಟಿ ಏಲಕ್ಕಿ ಕೊಡ ತುಪ್ಪೆಲ್ಲಮ್ಮ, ಸೊಂಟಿ ಏಲಕ್ಕಿ ಕೊಡ ತುಪ್ಪೆಲ್ಲಮ್ಮ.
ಸೊಂಟಿ ಯಾಲಕ್ಕಿ ಕೊಡ ತುಪ್ಪೆಲ್ಲಮ್ಮ.
ಒಂಬತ್ತ ತಿಂಗಳಿಗೆ ತುಂಬ್ಯಾವ ದಿನಗಳು, ಸಂದ ಸಂದ್ಯಾಲ ಸಣಬ್ಯಾನೆಲ್ಲಮ್ಮ, ಸಂದ ಸಂದ್ಯಾಲ ಸಣಬ್ಯಾನೆಲ್ಲಮ್ಮ.
ಆ ಕಡೆ ಚಾಚ್ಕೋ ಆ ಕಡೆ ಲಕ್ಕವ್ವ, ಆ ಕಡೆ ಈಕಿ ಕಡೆ ರೂಪಾ ಕಡೆ ಚಾಚ್ಕೋ, ಚಾಚ್ಕೋ ರೂಪಾ ಕಡೆ. ಏ ಚಾಚ, ಏನಾಗಲ್ಲ, ಚಾಚ ನನ್ನ ಕಾಲ್ ನೋವು ಲಕ್ಕವ್ವ. ಸಂದ ಸಂದಲ್ಲ ಸಣಬ್ಯಾನೆಲ್ಲಮ್ಮ.
ಐತ್ಯಾರ ಅಮಾವಾಸ್ಯೆ ಸೋಮಾರ ಚಂದ್ರದಶಿ, ಹುಟ್ಟಿ ಬಂದಾನ ಪರಶುರಾಮಣ್ಣ, ಹುಟ್ಟಿ ಬಂದಾನ ಪರಶುರಾಮಣ್ಣ.
ಹ್ಮ್. ಚಾಚ. ಹುಟ್ಟಿ ಬಂದಾನ ಪರಶುರಾಮಣ್ಣ.
ಬಾಳೆಹಣ್ಣಿನಂಗ ಬಾಗ್ಯಾವ ಎನ್ನ ಹಾಲ, ಈ ಹಾಲ ನೀನ ಕುಡಿಬಾರೋ ರಾಮ, ಈ ಹಾಲ ನೀನ ಕುಡಿಬಾರೋ ರಾಮ.
ಈ ಹಾಲ ನೀನ ಕುಡಿಬಾರ ರಾಮ.
ಕುಡದಾರ ಕುಡಿಯನೆ ಕುಡಿಯದು ದೊಡ್ಡದಲ್ಲ, ಆ ಹಾಲು ನನಗ ವಿಷವಾಗೆಲ್ಲಮ್ಮ, ಆ ಹಾಲು ನನಗ ವಿಷವಾಗೆಲ್ಲಮ್ಮ.
ಆ ಹಾಲು ನನಗ ಇಸವಾಗೆಲ್ಲಮ್ಮ.
ನಿಂಬಿ ಹಣ್ಣಿನಂಗ ತುಂಬ್ಯಾವ ಎನ್ನ ಹಾಲ, ಈ ಹಾಲ ನೀನ ಕುಡಿಬಾರೋ ರಾಮ, ಈ ಹಾಲ ನೀನ ಕುಡಿಬಾರೋ ರಾಮ.
ಈ ಹಾಲ ನೀನ ಕುಡಿಬಾರೋ ರಾಮ.
ಕುಡದಾರ ಕುಡಿಯನೆ ಕುಡಿಯೋದು ದೊಡ್ಡದಲ್ಲ, ಆ ಹಾಲು ನನಗ ವಿಷವಾಗೆಲ್ಲಮ್ಮ, ಆ ಹಾಲು ನನಗ ವಿಷವಾಗೆಲ್ಲಮ್ಮ.
ಆ ಹಾಲು ನನಗ ಇಸವಾಗೆಲ್ಲಮ್ಮ.
ಗುಡ್ಡ ಯಾಕ ಹೋಗಿದ್ದೆ ಗುಣಮುಳ್ಳ ತುಳದಿದ್ದೆ, ಗುಣ ಸೋಕಿಲೆ ನನ್ನ ಹಡದೇನೋ ರಾಮ, ಗುಣ ಸೋಕಿಲೆ ನಿನ್ನ ಹಡದೇನೋ ರಾಮ.
ಗುಣ ಸೋಕಿಲೆ ನಿನ್ನ ಹಡದೇನ ರಾಮ.
ಗುಡದಾಗ ಇರುವಂತ ಒಡ್ಡನ್ನ ತೋರುವ ಅವಾಗ್ಯಪ್ಪ ನಂದ ಕರದೇನಲ್ಲಮ್ಮ, ಅವಾಗ್ಯಪ್ಪ ನಂದ ಕರದೇನಲ್ಲಮ್ಮ.
ಅವಾಗಪ್ಪ ನಂದ ಕರದೇನೆಲ್ಲಮ್ಮ.
ಹಳ್ಳಕ ಹೋಗಿದ್ದೆ ಹಳಮುಳ್ಳ ತುಳದಿದ್ದೆ, ಹಳ ಸೋಕಿಲೆ ನಿನ್ನ ಹಡದೇನೋ ರಾಮ, ಹಳ ಸೋಕಿಲೆ ನಿನ್ನ ಹಡದೇನೋ ರಾಮ.
ಅಳಸೋಕಿಲೆ ನಿನ್ನ ಹಡದೇನೆ ರಾಮ.
ಹಳದಾಗ ಇರುವಂತ ರಸನ್ನ ತೋರುವ ಅವಾಗ್ಯಪ್ಪ ನಂದ ಕರದೇನೆಲ್ಲವ್ವ, ಅವಾಗ್ಯಪ್ಪ ನಂದ್ರ ಕರದೇನೆಲ್ಲವ್ವ.
ಅವಾಗಪ್ಪ ನಂದ ಕರದೇನೆಲ್ಲವ್ವ.
ಅಂದ್ರ ಸತ್ತಂಗ ಬೀದಳ ದತ್ತೂರಿ ರಂಡಿ ವೈಮಾಲೆಲ್ಲಮ್ಮ, ದತ್ತೂರಿ ರಂಡಿ ವೈಮಾಲೆಲ್ಲಮ್ಮ.
ದತ್ತೂರಿ ರಂಡಿ ವೈಮಾಲೆಲ್ಲಮ್ಮ.
ನನ್ನ ಸಲ್ಲ ನಿನಗ ಬೇಡ, ನಿನ್ನ ಸಲ್ಲ ನನಗ ಬೇಡ, ತೋರಿ ಒಗದಾಳ ಮಳಲಾಗೋ ರಾಮ, ತೋರಿ ಒಗದಾಳ ಮಳಲಾಗೋ ರಾಮ.
ತೋರಿ ಒಗದಾಳೋ ಮಳಲಾಗ ರಾಮ.
ಗೋಧಿ ರೊಟ್ಟಿ ಕಪ್ಪು ಹಪ್ಪಳ ಸಂಡಿಗೆ ಅನ್ಕೊಲೆ ನಾವು ಹುಬ್ಬಳ್ಳಿ ಸಾಕು ಮುಗುಳಿ ನೀರು ಇಸ ಮಾಡ್ತು ಅಂತಾರ.
ಕಾಶಿಗಂಡ ಅಲ್ಲಿಂದ ಬರೋದು ನನ್ನ ಪುಣ್ಯದ ರಾಶಿ. ಶಿಷ್ಯ ಪಾದಕ್ಕೆ ಬಿದ್ದು ಬೇಡ್ಕೊತೀನಿ ಕರೆ ಮಾಡಿ ಶಿಷ್ಯ.
ಇನ್ನೊಂದ್ ಹೇಳು.
ಗಾಂಧಿ ರೊಟ್ಟಿ ದಿಲ್ಲಿಯಲ್ಲಿ ಅವ್ರ ಸುದ್ದಿ ಬಂದು ರೆಡೆದಲ್ಲಿ ಅವ್ರು ದಪ್ಪನ ಐತೆ ನಾ ತಿರುನಿಲ್ಲ ನಾ ಹೆಸರಿರ್ತೀನಿ ಹೊಸಪೇಟೆ ಮನೆಯಲ್ಲಿ ಶಿವಶೆಟ್ಟಿ.
ಪರಮೇಶ್ವರನ ಜಡ ಒಳಗ ನೀಟಾಗಿ ನನ್ನ ಹೆಸರು ಹೇಳ್ತೇನ್ರಿ, ಶ್ರೀಕಾಂತ್ ಅಣ್ಣನ ತಂಗಿ. ಆಯ್ತಾ? ಕಂಬ ಕಂಬ ದಾಟಿ ಬಾಳೆ ಕಂಬ ದಾಟಿ ನಾನು ನೋಡಿ 19 ಅದೇನು ಬೇಸರ. ಶಿವನಗೌಡ್ರ.
ಜನನವಾಗಿದ್ದು ಜನವರಿ 26ರಂದು, ಕರ್ನಾಟಕದ ರಾಜ್ಯೋದಯವಾಗಿದ್ದು ನವೆಂಬರ್ 1ರಂದು, ಸಾಧಕ ನಮ್ಮ ಲಗ್ನವಾಗಿದ್ದು ಮೇ 3ರಂದು.
ನಮ್ಮ ಮಮ್ಮಿ ಹೇಳ್ತಲ್ಲ ಅದೇ ಸೇಮ್ ಟು ಸೇಮ್.
ಅದೇ ಆಗಿರೋದು ಹರಿಸೊಪ್ಪು. ಹಾ, ಹೇಳು, ಹೇಳ್ಕೊಡ್ತೇನೆ.
ಅದಾಗಿರೋದು ಹರಿಸು.
ಅದಕ್ಕೆ ಹಾಕೋದು ಹಿಡಿ ಉಪ್ಪು.
ಅನ್ನಕ್ಕೆ ಹಾಕೋದು ಹಿಡಿ ಉಪ್ಪು.
ಅದಕ್ಕೆ ಹಾಕೋದು ಹಿಡಿ ಉಪ್ಪು.
ಅದಕ್ಕೆ ಹಾಕೋದು ಹಿಡಿ ಉಪ್ಪು.
ಸಾದ್ರ ಮನ್ ಮಾಡ್ಕೊಳ್ಳೋದು ಭಾಳ ತಪ್ಪು.
ಆದ್ರೂ ಮಾವನ್ ಮಾಡ್ಕೊಳ್ಳೋದು ಬಾಳ್ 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 ತಪ್ಪು.
ಹಾ, ನಿಮ್ಮ ಯಜಮಾನ್ರ ಹೆಸರು ಹೇಳು.
ಆಡಾಡಿಕೊಂಡು ಓಡಾಡಿಕೊಂಡು ಹೆಂಡತಿಯನ್ನು ಮುದ್ದಾಗಿ ನೋಡಿಕೊಂಡು ಅಕ್ಕರೆಯ ನೋಡಿಕೊಳ್ಳುವ ನನ್ನವ ಅಭಿಷೇಕ.
ನಾನು ಬರಂಗಿಲ್ಲ ನಾಳೆ ನೋಡು, ನಂಗ್ ಗೊತ್ತಿಲ್ಲ.
ಇವಾಗ on the spot ಕಟ್ಟಿದೆ, ಹೆಂಗಿದೆ
ನನಗೇನ್ ಗೊತ್ತು ನೀಲಮ್ಮ?
ಬರ್ತೇವ್ರಿ ಅಣ್ಣ.
ಚಿಗಿಲಿ ಗಿಲಿ ಲೈಫ್ ಚಿಗಿಲಿ ಗಿಲಿ ನೋಡ್ರಿ ಹೊಂಟೈತಿ. ಏನಮ್ಮ ಇದು? ಟಾಟಾ ಏಸಿ, ಟಾಟಾ ಏಸಿದಾಗ ನಮ್ಮ ಪಯಣ.
ಕೈ ಬಿಟ್ಟಿಯೋ ಫೋನ್ ನೀನು?
ಇಲ್ಲ ಇಲ್ಲ.
ಆಕಿ ಪಯಣ ಫೋನ್ಯಾಗ ಐತಿ.
ಇವ್ರು ನೋಡ್ರಿ, ನಮ್ಮಮ್ಮ ಏನೋ ಅಂತಾರೆ.